ಇವತ್ತು ಯಾರೋ ಅಧಿಕಾರಿಗಳು ಹೇಳ್ತಾ ಇದ್ರು, ಅದು ಕುತ್ಕೊಂಡು ನೋಡ್ತಾ ಇದ್ದೆ ನಾನು ಅದನ್ನ. ಏನ್ ಬಿಟ್ಟಿದ್ದೇ ಬಿಟ್ಟಿದ್ದು, ಕನಿಷ್ಠ ಕಾಮನ್ ಸೆನ್ಸ್ ಇದೆಯಾ ನಿಮಗೆ ಅಂತ ಹೇಳಿ. ಕನಿಷ್ಠ ಕಾಮನ್ ಸೆನ್ಸ್ ಇದೆಯಾ? ಯಾವ ಪರಿಸ್ಥಿತಿಯಲ್ಲಿದ್ದೀವಿ ಏನು ಅಂತ ಹೇಳಿ, ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಯಾವ ಸಂದರ್ಭದಲ್ಲಿ ಏನು ಹೇಳಿಕೆ ಕೊಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನವೂ ಬೇಕಾಗಿಲ್ವಾ ನಿಮಗೆ? ನಿಮ್ಮ ಹೇಳಿಕೆಗಳನ್ನ ಕೊಡೋ ಮೂಲಕವಾಗಿ ಅದು ಹೇಗೆ ಲಾಭವಾಗತ್ತೆ, ವರದಾನವಾಗತ್ತೆ ಬೇರೆ ರಾಜ್ಯಗಳಿಗೆ, ತಮಿಳುನಾಡಿಗೆ, ಅಫ್ಕೋರ್ಸ್ ತಮಿಳುನಾಡಿಗೆ ಕನಿಷ್ಠ ಜ್ಞಾನ ಇಲ್ಲದೆ ರೀತಿಯಲ್ಲಿ ಬಿಡ್ತಿರಲ್ಲ ಹಂಗೆ ಕೂತ್ಕೊಂಡು. ಈಗ ನೀರು ಬೇರೆ ಬಿಡ್ತಾ ಇದ್ದೀರಾ, ನೀರು ಎಲ್ಲಿಂದ ಕೊಡ್ತೀರಾ? ಇವತ್ತೇನು ಹೇಳಿದ್ದೀರಾ ಗೊತ್ತಾ? ನಮ್ಮ ಹತ್ರ 5 ತಿಂಗಳಿಗೆ ಕೊಡುವಷ್ಟು ನೀರಿದೆ ಅಂತ ಹೇಳಿ. ಮಾನ ಮರ್ಯಾದೆ ಏನಾದರೂ ಇದೆಯೇನ್ರಿ ನಿಮಗೆ? ಎಷ್ಟು ನೀರಿದೆ, ಅದರಲ್ಲಿ ಬಳಕೆ ಎಷ್ಟಾಗತ್ತೆ? ಇರೋದೀಗ 15.49 TMC ನೀರಿದೆ KRS ನಲ್ಲಿ. 15.49, 5, 5, 6 TMC dead storage ಅದು, ಅದನ್ನು ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ಆಲ್ರೆಡಿ 1,500 TMCನ ಹರಿದು ಬಿಡ್ತಾ ಇದ್ದೀರಾ. ಅದ್ಯಾಕೆ ಅಂತಂದ್ರೆ ಕೋರ್ಟ್ ಪ್ರಕಾರ ಹೇಳಿದೆ, ಅದು ವನ್ಯಜೀವಿಗಳಿಗೂ ಕೂಡ ಬೇಕಾಗತ್ತೆ, ಅಲ್ಲಿ ಬದುಕೋಕ್ಕೂ ಕೂಡ ಅವಶ್ಯಕತೆ ಇದೆ, ಆ ನೀರು ಹರಿದೋಗುತ್ತೆ 1,500. ಅದು ಬೇಡ ಅಂದ್ರು 2,500 ಇನ್ಕ್ರೀಸ್ ಮಾಡಿದ್ರಲ್ಲ, ಏನಕ್ಕೆ? ಅಸಹ್ಯ ಅನಿಸ್ತಾ ಇದೆ ನಿಮ್ಗೆ. ನೋಡಿ ಯಾವ ರೀತಿಯಾಗಿ ನಡೆದಿದೆ ಅಂತೇಳಿ ಹೇಳ್ಬಿಡ್ತೀನಿ ನಿಮಗೆ. ಕಾಂಗ್ರೆಸ್ ತಪ್ಪಿನಿಂದ ಈಗ ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಆಗಿದೆ, ಈಗ ಎದುರಾಗಿದೆ ಅಂತ ದೂಷಣೆಯನ್ನ ಮಾಡ್ತಾ ಇದ್ದಾರೆ. ದೇಶ ವಿದೇಶದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ ಅಂದ್ರೆ ಏನ್ ಮಾಡೋಣ? ಸೋಮವಾರ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ವಿಪಕ್ಷದವರಿಗೆ ಟೀಕೆ ಮಾಡೋದು ಬಿಟ್ರೆ ಬೇರೇನೂ ಗೊತ್ತಿಲ್ಲ ಅಂತ DCM ತಿರುಗೇಟು. ಹೌದಾ ಸರ್? ಈಗ ಯಾಕೆ 4,000 ಕ್ಯೂಸೆಕ್ ಬಿಟ್ರಿ? ಪಾಪ ಅಲ್ಲಿ ನೀರ್ ಬೇಕಲ್ವೇನೋ, ಹೇಳಿದ್ರಲ್ಲ ಹಿಂದೆ ಒಂದು ಸ್ಟೇಟ್ಮೆಂಟ್. ಅಲ್ಲದೆ ಹಾಹಾಕಾರ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ನಮ್ಮ ಮನೆಯಲ್ಲೂ ಬೋರ್ವೆಲ್ ನೀರು ಇಲ್ಲ, ಬೇರೆ ಕಡೆಯಿಂದ ತರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಯಾಕೆ ನೀರು ಬಿಡ್ತಾ ಇದ್ರೆ ತಮಿಳುನಾಡಿಗೆ? ಈ ಮಧ್ಯೆ ಕಾವೇರಿ ಕೊಳ್ಳದ ಜಲಾಶಯಗಳಲ್ಲಿ 34 TMC ನೀರಿದೆ. 5 ತಿಂಗಳು ಬೆಂಗಳೂರು ಸೇರಿ ಇತರೆ ನಗರಗಳಿಗೆ ಬೇಕಾಗುವಷ್ಟು ನೀರಿದೆ ಅಂತೆ. ಯಾರು ಹೆದರಬೇಕಾಗಿಲ್ಲ ಅಂತ ಜಲಮಂಡಳಿ ಹೇಳಿದೆ. ನಾಳೆ ಏನಾದ್ರೂ ನೀರಿನ ಸಮಸ್ಯೆ ಆದ್ರೆ ಈ ಅಧಿಕಾರಿಯನ್ನೇ ಹೋಗಿ ಕೇಳಬೇಕು ನೀವು. ನೀರು ನಿಮಗೆ ಎಲ್ಲೇ ಸಮಸ್ಯೆ ಆಗ್ಲಿ ಈ ಅಧಿಕಾರಿಯನ್ನೇ ಹೋಗಿ ಕೇಳಬೇಕು. ನೀವೇ ಕೊಟ್ಟಿದ್ರಲ್ಲ ಟ್ಯಾಂಕರ್ ತರಿಸೋದು, ನಿಮ್ಮ ದುಡ್ಡಿಂದನೇ ತರಿಸಿ, ನಿಮಗೆ ಬರೋ ಸಂಬಳದಿಂದಾನೆ.
ಬೆಂಗಳೂರು ನಗರಿಗೆ ಕಾವೇರಿ ನೀರು ಏನು ಬರಬೇಕಾಗ್ತದೆ, ಅದು ಬರ್ತಾ ಇದೆ. ನೆಕ್ಸ್ಟ್ 5 ತಿಂಗಳಿಗೆ ಅವಶ್ಯಕತೆ ಇರೋದಕ್ಕಿಂತ ನೀರು 2 ಪುಟ್ಟ ನೀರು ಕಾವೇರಿಯಲ್ಲಿ ಇದೆ. ಹಾಗಾಗಿ ಕಾವೇರಿ ನೀರು ನಮಗೆ ಸಂಪೂರ್ಣವಾಗಿ ಇದೆ. ಹಾಗಾಗಿ ಜನರು ಯಾರು ಕೂಡ ಆತಂಕ ಪಡಬೇಡಿ. ನಾವೀಗಾಗಲೇ ಜಲಮಂಡಳಿ ವತಿಯಿಂದ ಯಾರು ಗೃಹ ನೀರನ್ನು ದುರ್ಬಳಕೆ ಮಾಡ್ತಾರೆ ಅದನ್ನು ಕೂಡ ಕಾನೂನಿನಂತೆ ದಂಡ ಹಾಕಲಿಕ್ಕೆ ಅವಕಾಶ.
ಮೋಸ್ಟ್ಲಿ ಆಫೀಸರ್ ಏನಾದ್ರು ತಮಿಳ್ನಾಡವ್ರು, ಕರ್ನಾಟಕದವ್ರಂತೂ ಇದ್ದಂಗೆ ಕಾಣಿಸ್ತಾ ಇಲ್ಲಪ್ಪ. ಬೇರೆ ರಾಜ್ಯದವ್ರು ಏನಾದರೂ ಆಗಿದ್ದೀರಾ? ತಮಿಳ್ನಾಡಿನವ್ರು ಏನಾದರೂ ಆಗಿದ್ದೀರಾ? ಅಲ್ಲಿಗೇನಾದರೂ ಉಪಕಾರ ಮಾಡಬೇಕು ಅಂತ ಏನಾದರೂ ಕಾಯ್ತಾ ಇದ್ದೀರಾ? ಈ ಮೂಲಕವಾಗಿ ಹೇಳಿಕೆಗಳನ್ನು ಕೊಡೋ ಮೂಲಕವಾಗಿ ನಿಮ್ಮ ಸ್ಟೇಟ್ಮೆಂಟ್ ರೆಕಾರ್ಡ್ ಆಗುತ್ತೆ, ತಮಿಳ್ನಾಡು ಇದನ್ನು ಬಳಕೆ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದು ಕನಿಷ್ಠವಾಗಿ ಯೋಚನೆ ಮಾಡುವಂಥ ಶಕ್ತಿ ಏನಾದರೂ ಇದೆಯಾ ಆ ಪೊಸಿಷನ್ ಅಲ್ಲಿ ಇದ್ರೂ ಕೂಡ? ಏನಪ್ಪ ನಮ್ಮ